ಪದೇ ಪದೇ ಅದೇ ವಿಷಯಕ್ಕೆ ಪ್ರೆಷರು, ಟೆನ್ಷನ್ನು ಮತ್ತು ಫ್ಯಾಮಿಲಿ ಡಿಸ್ಟರ್ಬ್ ಆಗ್ತಾ ಇರೋದು ನನಗೆ ಯಾಕೋ ತುಂಬ ನೋವಾಗ್ತಾ ಇದೆ. ಘಮ ಬರೋವರೆಗೂ ಹುರ್ಕೋಬೇಕು. ನೋಡಿ, ಈಗ ರಾಗಿ ಸರಿ ಈ ಥರ ರೆಡಿಯಾಗಿದೆ. ಈ ಥರ ಇದೆ ನೋಡಿ.
ಹೆಂಗಿದೆ ಹೇಳ್ರು?
ಚೆನ್ನಾಗಿದೆ, ಸ್ವೀಟ್ ಆಗಿದೆ, ಸಖತ್ತಾಗಿದೆ, ಫುಲ್ ಸ್ವೀಟ್ ಆಗಿದೆ.
ಹೆಂಗಿದೆ ಹೇಳು ಅಂದ್ರೆ ಇಡೀ ಫುಲ್ ಸೆಂಟೆನ್ಸ್.
Yummy yummy yummy.
ಎಲ್ಲ ಯೆಲ್ಲೋ ಕಲರ್ ಇದೆ ಅಂತ ಹೇಳ್ಬೇಕು.
Hello, welcome back to Medhu Usha Kannada vlogs. ಬನ್ನಿ, ಇವತ್ತಿನ ನಮ್ಮ eveningroutine ಯಾವ ಥರ ಇರುತ್ತೆ ಅಂತ ನೋಡೋಣ. ಹಬ್ಬ ಏನು ಮಾಡ್ತಾ ಇದ್ದೆ ನೀನು ಬೆಳಿಗ್ಗೆಯಿಂದ? ಏನು ಮೇಯ್ತಾ ಇರೋದು? ಕಳ್ಳ ಆ ಮ್ಯಾಮ್ ಮ್ಯಾಮ್ ಅಂತ ಮೇಯ್ತಾ ಇದೀಯ ನೀನು? ಏನು ನೋಡ ಅಂಕಲ್, ಬಾಡ ನೀನು ಬಾಡ. ಮುಖ ತೊಳ್ಕೊಂಡ್ ಬರ್ತೀನಿ ಇರು, ಮುಖ ತೊಳ್ಕೊಂಡ್ ಬರ್ತೀನಿ. ಮುಖ ಮುಖ ಬಾಡ ಬಾಡ. ಅಕ್ಕಗೆ ಏಟ್ ಕೊಡು, ಏಟ್ ಕೊಡು, ಅಕ್ಕಗೆ ಕೊಡು, ಏಟ್ ಕೊಡು. ಏನು ಅಲ್ಲ, ಅಲ್ಲಿ ಬೇಡ, ಇಲ್ಲ ಅಕ್ಕಗೆ ಏಟ್ ಕೊಡು. ತಪ್ಪಾರಂತ ಹೊಡಿ ಹೊಡಿ. ಹ್ಞೂ ಏಯ್ ಹೊಡಿ ಹೊಡಿ ಹೊಡಿ, ಈ ಕೈಯಲ್ಲಿ ಹೊಡಿ, ಈ ಕೈಯಲ್ಲಿ ಹೊಡಿ, ಹೊಡಿ ಹೊಡಿ, ತಪ್ಪಾರಂತ ಹೊಡಿ, ಹಿಂಗೆ ನೋಡಿ, ಹಿಂಗೆ ಹೊಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಡಿಜಿಟೆಕ್ದು ಟ್ರೈಪಾಡ್ ಇತ್ತಲ್ಲ, ಅದಕ್ಕೆ ರಿಂಗ್ ಲೈಟ್ ಇರಲಿಲ್ಲ ಅಂತ LED ring light ತರಿಸಿದ್ದೀವಿ. ಈಗ ನಮ್ಮ ನಿಂಗಮ್ಮ ಆಂಟಿನೇ ತೆಗಿತಾವ್ರೆ. 2 kg ಇಟ್ಟು ಅದು ರಿಂಗು.
ಏ ಬಂದವ್ರು ನೋಡುದು.
ಇರಿ ಆಂಟಿ, ಆಮೇಲೆ ತೆಗೀರಂತೆ.
ಇರಿ ಇರ್ಲಿ.
ಹಾಂ, ಅಯ್ಯೋ ಬಿತ್ತು 2 kg. ಈಗ ಅದೇನೋ ನಮ್ಮಮ್ಮ ಏನೋ ಕೊರಿಯರ್ ಬಂದಿದೆ.
ಪಿಕ್ ಮಾಡ್ಲಿಲ್ವಾ?
ನೋಡಿ, ನಮ್ಮ ಮನೆಗೆ ಹೊಸ ಕ್ಯಾಮ್ರಾ ಹಾಕ್ಸ್ತಿದ್ದೀವಿ. ಈಗ ಜಸ್ಟ್ ಅಮೆಝಾನ್ ಆರ್ಡ್ರ್ ಬಂದಿದೆ.
ಇರ್ಲಿ ಇರ್ಲಿ, ನಾವಿನ್ನ
ನೋಡಿ, ಈಗ ತೆಗಿತೀವಿ. ತೆಗೀರಿ ಆಂಟಿ.
ನಾನಿಲ್ಲಿ ಹಾಲು ಕುಡಿಸ್ತಾ ಇದ್ದೀನಿ.
ಇಲ್ಲ ಇಲ್ಲ, ನೀನು ತೆಗಿತಿಲ್ಲ.
ಸೊ ಇದಕ್ಕೆ ಕೇಬಲ್ ಕೊಟ್ಟಿದ್ದಾರೆ, AC adapter cable. ಇದನ್ನು ಕನೆಕ್ಟ್ ಮಾಡಬೇಕು ಅನಿಸುತ್ತೆ. ಯಾವ ಥರ ಯೂಸ್ ಮಾಡೋದು ಅಂತಲೂ ಗೊತ್ತಿಲ್ಲ, ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಕನೆಕ್ಟ್ ಮಾಡಿಬಿಟ್ಟು ಆನ್ ಮಾಡಬೇಕು ಅನಿಸುತ್ತೆ. Just a minute.
ಆನ್ ಆಯಿತು ನೋಡಿ, ನಮ್ಮ ರಿಂಗ್ ಲೈಟು ಆನ್ ಆಯಿತು ನೋಡಿ. ಇದಕ್ಕೆ ರಿಮೋಟ್ ಕೊಟ್ಟಿದ್ದಾರೆ, ಆದರೆ ಶೆಲ್ ಇಲ್ಲ ಇದರಲ್ಲಿ. ಶೆಲ್ ಹಾಕ್ಕೊಂಡು ಯೂಸ್ ಮಾಡಬೇಕು. ಕೊಡಲ್ವಾ?
ಕಾಲು ಸುತ್ಕೊಂಡಿದ್ಯಾ?
ಆಯ್ತು ಬಿಡು, ಕೊಡು ಕೊಡು, ಆಯಿತು ಕೊಡಮ್ಮ, ಇಸ್ಕೊಮ್ಮ ಇಸ್ಕೊಮ್ಮ, ಆಯ್ತು ಆಯಿತು. ಏನು?
ಅದನ್ನ ನಾಯಿಗೆ ಇದಾಕ್ಬಿಟ್ಟು ಹೇಳ್ತಾರಲ್ಲ, ಹಂಗೆ ಎಳಿಯೋಕ್ ಹೋಗ್ತಾನೆ.
ಹಾಯ್ ಹೇಳು, ಹಾಯ್ ಚಿನ್ನಿ, ಚಿನ್ನಿ ಹಾಯ್ ಹೇಳು, ಹಾಯ್.
ಹಲೋ
ಹೇಳಲ್ವಾ? ಹ್ಞೂ, ಮೆಲ್ಲಿಗೆ ಮೆಲ್ಲಿಗೆ.
ರಿವರ್ಸ್ ಮೂನ್ ವಾಕ್. ಏನೋ ಕುದುರೆ ಓಡಿಸ್ತಿದ್ಯೇನೋ?
ಕುದುರೆ ಓಡಿಸ್ತಾ ಇದ್ದೇನೆ.
ಅದು ನೋಡಿ ಹೆಂಗೆ ಎಳಿತವನೆ, ಬರ್ಲಿ ಬರ್ಲಿ ಸ್ಟ್ಯಾಂಡು ಅಂತ.
ಬಿದ್ದೋಗುತ್ತೆ ದಮ್ಮಂತೆ. ಏನು?
ಓ ಎಕ್ಸಸೈಸು.
ಅಲ್ಲಲ್ಲ, ಏನಾಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನಾಗಿಲ್ಲಮ್ಮ. ಡಿಶ್ ಮಾಡು, ಕ್ಲಾಪ್ ಮಾಡು, ಕ್ಲಾಪ್ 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 ಕ್ಲಾಪ್. ಏನ್ ಬೇಕು ಬಾ. ಅದು ಬರಲ್ಲ ಪಾಪು, ಬರಲ್ಲ ಅದು.
ಕುದುರೆ ಕುದುರೆ ಕುದುರೆ, ನಡ್ರಿ ನಡ್ರಿ, tick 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 tick,
ಮೆಲ್ಲಿಗೆ
tick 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 tick.
Ragi ಮೊಳಕೆ ಕಟ್ಟಿರೋ ರಾಗಿ ಇದು. ಮೊಳಕೆ ಕಟ್ಟಿ ನೀರಲ್ಲಿ ತೊಳೆದು ಒಂದಿನ ನೆನೆಸಿ ನೀರು ಬಗ್ಗಿಸಿ ಮೊಳಕೆ ಮಾಡಿ ಬಿಸಿಲಲ್ಲಿ 2 ದಿನ ನೀಟಾಗಿ ಒಣಗಿಸಿದ್ದೀನಿ. ಅದನ್ನು ಹುರ್ಕೋಬೇಕು, ಗಮ್ ಅಂತ ಘಮ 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 ಬರೋವರೆಗೂ ಹುರ್ಕೋಬೇಕು. ರಾಗಿ ಸರಿಗೆ ನೆಕ್ಸ್ಟ್ ನಾನು ಯೂಸ್ ಮಾಡ್ತಿರೋದು ಹುರುಳಿಕಾಳು, ಮೊಳಕೆ ಕಟ್ಟಿರೋ ಹುರುಳಿಕಾಳನ್ನ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ಮಸೂರ್ ದಾಲು ಒಂದು ಅರ್ಧ ಹಿಡಿಯಷ್ಟು ತಗೊಂಡಿದ್ದೀನಿ, ಅದನ್ನು ಹುರ್ಕೋತೀನಿ. ನೆಕ್ಸ್ಟ್ ಬಂದು ಕಾಳಪ್ಪ ಇವು. ನೆಕ್ಸ್ಟ್ ಕಡಲೆಕಾಳು ಅದು ಒಂದು ಅರ್ಧ ಹಿಡಿ ಅಷ್ಟು ಆಗುವಷ್ಟು ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ನೆಕ್ಸ್ಟು ತೊಗರಿಬೇಳೆ, ಇದನ್ನು ಒಂದು ಅರ್ಧ ಮುಷ್ಟಿಯಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ತೊಗೊಂಡಿರೋದು ಹೆಸ್ರು ಕಾಳು, ಇದನ್ನು ಅರ್ಧ ಮುಷ್ಟಿಯಷ್ಟು ತೊಗೊಂಡಿದ್ದೀನಿ. ಇದು ನಾನು ನೀಟಾಗಿ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟು ಕಡಲೆ ಬೀಜ, ಅದನ್ನು ಅರ್ಧ ಮುಷ್ಟಿ ತಗೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. 2 ಮುಷ್ಟಿಯಷ್ಟು ಮಖಾನ್ ತೊಗೊಂಡಿದ್ದೀನಿ, ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಇದನ್ನು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ನೀಟಾಗಿ ಕ್ರಿಸ್ಪಿಯಾಗಿ ಆಗಿರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಈಗ ಆಗಿದೆ ಇದು. ಬಾದಾಮು ಒಂದು 7ರಿಂದ 8 ಕ್ಯಾಶ್ಯೂ, ವಾಲ್ನಟ್ಟು ಮತ್ತು ಪಿಸ್ತಾ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ನೆಕ್ಸ್ಟು ಒಂದು 15 ಕಾಳು, ಒಂದು 15-20 ಕಾಳು ಆಗೋಷ್ಟು ಮೆಣಸು, ಸ್ವಲ್ಪ ಜೀರಿಗೆ ಹಾಕಿ ಹುರ್ಕೋಬೇಕು. ಚಿಟಪಟ ಅನ್ನುತ್ತೆ, ಆವಾಗ ಇಳಿಸ್ಕೊಂಬಿಡ್ಬೇಕು. ಇಲ್ಲಿ 1 kg ಆಗುವಷ್ಟು ರಾಗಿಗೆ ಏನಿದು ಬೇಳೆ, ಮಸೂರ್ ದಾಲು, ಮತ್ತು ಏನಿದು ಹೆಸರು ಕಾಳು, ಕಡಲೆಕಾಳು ಮತ್ತು ಇದು ಕಡಲೆ ಬೀಜ ಎಲ್ಲನೂ ಒಂದು ಅರ್ಧ ಅರ್ಧ ಮುಷ್ಟಿ ಹಾಕಿದ್ದೀನಿ. ಈ ಮಖಾನ್ ಮಾತ್ರ 2 ಮುಷ್ಟಿ ತೊಗೊಂಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಒಂದು 7-8 7-8 ಎಲ್ಲ ಥರನೂ ಒಂದೊಂದು 7-8 ತೊಗೊಂಡಿದ್ದೀನಿ. ಮತ್ತು ಸಾಸಿವೆ ಎಲ್ಲ, ಜೀರಿಗೆ ಮತ್ತು ಕರಿಮೆಣಸು ಇಷ್ಟನ್ನು ಹುರಿದಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗಲಿ ಅಂತ ಆರಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ, ನನ್ನ ಮನೇಲೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಫಿಲ್ಟ್ರ್ ಮಾಡಿ ಇಟ್ಕೋತೀನಿ.
ನೋಡಿ, ಇದನ್ನು ಮಿಕ್ಸಿಲಿ ರುಬ್ಕೊಂಡು ಈ ಥರ ಪಂಚೆ ಬಟ್ಟೆನ ಒಂದು ಬಟ್ಲಿಗೆ ಕಟ್ಕೊಂಡು ನೀಟಾಗಿ ಹಿಂಗೆ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ನೋಡಿ, ನಾನು ಅದು ರಾಗಿ ಸರಿನೆಲ್ಲ ಪೌಡ್ರ್ ಮಾಡಿಕೊಂಡು ಈ ಥರ ಒಂದು ಡಬ್ಬಿಗೆ, ಬಾಕ್ಸ್ಗೆ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಾಯಿತು ನನಗೆ, ಇಷ್ಟು ಪೌಡ್ರ್ ಆಯಿತು. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಯಾವ ಥರ ಸರಿ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದನ್ನು ನಾನು ಪ್ರಿಪೇರ್ ಮಾಡಿರೋದು ನನ್ನ 1 ಇಯರ್ ಬೇಬಿಗೆ. ಅವನಿಗೆ 1 ಇಯರ್ ಇವತ್ತೆಷ್ಟು 1 ಇಯರ್ 20 ಡೇಸ್ ಆಗಿದೆ ಅವನಿಗೆ. ಸೊ 1 ಇಯರ್ ಪ್ಲಸ್ ಆಗಿರೋದ್ರಿಂದ ನಾನು ಎಲ್ಲ ಥರ ಡ್ರೈ ಫ್ರೂಟ್ಸು, ಕಾಳುಗಳು ಎಲ್ಲ ಹಾಕ್ಕೊಂಡು ಮಾಡಿದ್ದೀನಿ. ಬಿಲೋ 1 ಇಯರ್ ಆದರೆ ಬರೀ ಮೊಳಕೆ ಕಟ್ಟಿರೋ ರಾಗಿಲಿ ಪೌಡ್ರ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ಈಗ 1 ಇಯರ್ ಪ್ಲಸ್ ಆಗಿದೆ ಅಂದ್ಬಿಟ್ಟು ಡ್ರೈ ಫ್ರೂಟ್ಸು, ಬೇರೆ ಕಾಳುಗಳು ಎಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ, ಬೇಳೆಗಳು, ಕಾಳುಗಳು ಎಲ್ಲನೂ. ಈಗ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಈಗ ರಾಗಿ ಸರಿ ಮಾಡೋಕ್ಕೆ ನಾನು ಈ ಚಿಕ್ಕ ಸ್ಪೂನಲ್ಲಿ 3 ಸ್ಪೂನ್ ರಾಗಿ ಸರಿ ಪೌಡರ್ ಹಾಕ್ಕೋತೀನಿ ಬಟ್ಲಿಗೆ. ಆಮೇಲೆ ನೀರು ಹಾಕ್ಕೋತೀನಿ ಎಷ್ಟು ಬೇಕಷ್ಟು. ನಾನು ಸ್ವಲ್ಪ ತೆಳುವಾಗೆ ಮಾಡ್ತೀನಿ, ಆಮೇಲೆ ಆರಿದ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತಲ್ವ, ಅದಕ್ಕೆ ತೆಳ್ಳಗೆನೆ ಮಾಡ್ತೀನಿ. ಮತ್ತು ಡೈಜೆಷನ್ಗೂ ಈಸಿ ಆಗುತ್ತೆ ಮಗುಗೆ ಅಂತ. ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಅವನಿಗೆ ತಿನ್ನೋದಕ್ಕೂ ಚೆನ್ನಾಗಿರಲ್ಲ, ಮತ್ತು ಡೈಜೆಷನ್ಗೂ ಸ್ವಲ್ಪ ಇದಾಗುತ್ತೆ ಅಂತ. ಸೊ ನೋಡಿ, ಆ 3 ಸ್ಪೂನ್ ರಾಗಿ ಪೌಡ್ರಿಗೆ ಈ ಗ್ಲಾಸಲ್ಲಿ ಅರ್ಧ ಗ್ಲಾಸು ನೀರು ಹಾಕಿದ್ದೀನಿ ನಾನು. ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಏನಂದರೆ ನಾನು ನಮ್ಮ ಪಾಪುಗೆ ಈ ರಾಗಿ ಸರಿನ ತೆಳುವಾಗಿ, ಸ್ವಲ್ಪ ತೆಳುವಾಗಿ, ಅಂದರೆ ಫುಲ್ ತೆಳು ಇಲ್ಲ, ಸ್ವಲ್ಪ ತೆಳು, ಅಂದರೆ ಸ್ಪೂನಲ್ಲಿ ತೊಗೊಂಡು ತಿನ್ನಿಸೋ ಥರ ಇರುತ್ತೆ. ನಾನು ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಜಾಸ್ತಿ ಗಟ್ಟಿ ಮಾಡಲ್ಲ, ಯಾಕಂದರೆ ಅವನಿಗೆ ಡೈಜೆಷನ್ಗೆ ಕಷ್ಟ ಆಗಬಾರ್ದು ಅಂತ. ಈಸಿಲಿ ಡೈಜೆಸ್ಟ್ ಆಗಬೇಕು, ಆ ಥರ ಮಾಡ್ತೀನಿ. ಆಮೇಲೆ ನಾನು ನನ್ನ ಪಾಪುಗೆ ಈಗ ಆಲ್ರೆಡಿ 1 ಇಯರ್ 20 ಡೇಸ್ ಆಗಿದೆ ಅಂತ ಹೇಳಿದ್ನಲ್ಲ, ಇದುವರೆಗೂ ನಾನು ಯಾವುದೇ ಥರ ಕ್ರೇಪ್ ವಾಟ್ರ್ ಆಗಲಿ ಬೋನಿಸಿನ್ ಆಗಲಿ ಕೊಟ್ಟಿಲ್ಲ. ನಾನು ನ್ಯಾಚುರಲ್ ಫುಡ್ಡಲ್ಲೇ ಅವನಿಗೆ ಇದು ಮಾಡ್ತಿದ್ದೀನಿ. ಯಾವುದೇ ಥರ ಡೈಜೆಷನ್ ಪ್ರಾಬ್ಲಮ್ಸ್ ಆಗಿಲ್ಲ ಅವನಿಗೆ. ಸ್ಟಾರ್ಟಿಂಗ್ ಮಂತ್ಸ್ ಮಾತ್ರ ಲೂಸ್ ಮೋಷನ್ ಆಗ್ತಾಯಿತ್ತು ಅವನಿಗೆ. ಅದೇನೆಂದರೆ ಡಾಕ್ಟ್ರ್ ಹತ್ರ ಕೇಳಿದಾಗ ಅದು ಕಾಮನ್ನು ಅಂತ ಅಂದರು. ಆಮೇಲೆ ಆಮೇಲೆ ಎಲ್ಲ ಸರಿ ಹೋಯಿತು. ಅಷ್ಟು ಬಿಟ್ಟರೆ ನಾನು ಅವನಿಗೆ ಒಂದೆರಡು ಸಲ ಫೀವರ್ ಬಂದಿತ್ತು. 6 ಮಂತ್ಸಲ್ಲಿ ನಾನು ಸಾಲಿಡ್ ಸ್ಟಾರ್ಟ್ ಮಾಡಿದಾಗ ಒಂದು ಸಲ ಬಂದಿತ್ತು. ಅದಾದಮೇಲೆ 8 ಮಂತ್ಸಲ್ಲೇನೋ ಒಂದು ಸಲ ಬಂದಿತ್ತು. ಅಷ್ಟು ಬಿಟ್ಟರೆ ಅವನಿಗೆ ಮತ್ತೆ ಯಾವಾಗಲೂ ಜ್ವರ ಆ ಥರ ಏನೂ ಬಂದಿಲ್ಲ. ಆಮೇಲೆ ನಾನು ಆವಾಗ ಜ್ವರ ಬಂದಿದ್ದ ಟೈಮಲ್ಲಿ ಸಿರಪ್ ಹಾಕಿದ್ದು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ. ಅಷ್ಟು ಬಿಟ್ಟರೆ ಅವ್ನಿಗೆ ಬೇರೆ ಥರ ಯಾವುದೇ ಮೆಡಿಸಿನ್ ಕೊಟ್ಟಿಲ್ಲ. ಕೊಟ್ಟಿರೋದು ಒಂದೇ ವಿಟಮಿನ್ D3 ಅಷ್ಟೇ.
ನಾನು ಅವನಿಗೆ ರೆಗ್ಯುಲರಾಗಿ ಜಾಸ್ತಿ ಸರಿ ಪ್ರಿಫರ್ ಮಾಡ್ತೀನಿ. One time daily one time ಸರಿ ಇದ್ದೇ ಇರುತ್ತೆ ಅವನಿಗೆ. ಅವನ ಡಯಟಲ್ಲಿ ಒನ್ ಟೈಮ್ ಸರಿ, ಒನ್ ಟೈಮ್ ಅನ್ನ ಅಥವಾ ಒಂದೊಂದು ಟೈಮು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿ ತುಪ್ಪದಲ್ಲಿ ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡಿಕೊಟ್ಟಿರ್ತೀನಿ. ಅಷ್ಟು ಬಿಟ್ಟರೆ ರೆಗ್ಯುಲರಾಗಿ ಡೈಲಿ ಒಂದೊಂದು ಫ್ರೂಟ್ ಇದ್ದೇ ಕೊಡ್ತೀನಿ, ಇದ್ದೇ ಇರುತ್ತೆ. ಒನ್ ಫ್ರೂಟ್ ರಾಗಿ ಸರಿ ಮಸ್ಟ್ ಇದ್ದೇ ಇರುತ್ತೆ. ಅದ್ರ ಜೊತೆ ಅನ್ನ, ಉಪ್ಪಿಟ್ಟು ಆ ಥರ ಬೇರೆ ಏನಾದರೂ. ಈಗಂತೂ 1 ಇಯರ್ ಆಗಿದೆಯಲ್ಲ, ದೋಸೆ ಚಪಾತಿ ಎಲ್ಲ ತಿಂತಾನೆ, ಅದನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀವಿ. ಆದ್ರೂ ಈಗ 1 ಇಯರ್ ಆದ್ರೂ ಇನ್ನೂ ಸರಿ ತಿನ್ನಿಸ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಂದರೆ, ನಾನು ಅವನಿಗೆ ಅಂತಲೇ ಸಪ್ರೇಟ್ ಕುಕ್ ಮಾಡಿದ್ರೆ, ಈಗ ಮುಂಚೆ ಅಂದರೆ ಅವನಿಗೆ ಅಂತಲೇ ಸಪ್ರೇಟೇ ಕುಕ್ ಮಾಡ್ತಾ ಇದ್ದಿದ್ದು. ಇವಾಗ ಎಲ್ಲ ತಿನ್ನೋದ್ರಿಂದ ನಾವು ತಿನ್ನೋ ಫುಡ್ಡು ತಿಂತಾನಲ್ಲ, ಅದಕ್ಕೆ ಮಾತ್ರ ಉಪ್ಪು ಖಾರ ಹಾಕಿರ್ತೀವಿ. ಅವನಿಗೆ ಅಂತ ಸಪ್ರೇಟ್ ಕುಕ್ ಮಾಡೋದು ಯಾವುದಕ್ಕೂ ಉಪ್ಪಾಗಲಿ ಖಾರ ಆಗಲಿ ಹಾಕಲ್ಲ ನಾನು. ಈಗಲೂ ಅಷ್ಟೇ, ಅವನಿಗೆ ಉಪ್ಪು ಖಾರ ಏನೂ ಹಾಕಲ್ಲ, ಬರೀ ಸಪ್ಪೆನೇ ಕೊಡೋದು. ನೋಡಿ ಈಗ ಕುದೀತಾ ಇದೆ. ಇದಕ್ಕೆ ನಾನು ಯಾವುದೇ ಥರ ಸಾಲ್ಟ್ ಆ್ಯಡ್ ಮಾಡಿಲ್ಲ, ಬರೀ ಪೌಡ್ರ್ ತೋರಿಸಿದ್ನಲ್ಲ, ಪೌಡ್ರಿಗೆ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇದಕ್ಕೆ ನಾನು ಈ ಥರ ಸ್ಮಾಲ್ ಸ್ಪೂನ್ ಇದೆಯಲ್ಲ, ಇದರಲ್ಲಿ ಒಂದು 4ರಿಂದ 5 ಸ್ಪೂನ್ ತುಪ್ಪ ಹಾಕ್ಕೊತೀನಿ ಅಷ್ಟೇ, ಬೇರೆ ಏನೂ ಹಾಕಲ್ಲ. ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಫ್ಲೇಮ್ ಆಫ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡ್ತೀನಿ. ಆಫ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಕೊಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಗುಗೆ ತಿನ್ನಕ್ಕೆ ಕೊಡ್ತೀನಿ. ನೋಡಿ ಈ ಥರ ಇದೆ. ಇದು ಸ್ವಲ್ಪ ಡ್ರೈ ಆದಮೇಲೆ ಥಿಕ್ನೆಸ್ ಬರುತ್ತೆ. ನಾನು ಜಾಸ್ತಿ ಗಟ್ಟಿನೂ ಮಾಡಲ್ಲ, ಜಾಸ್ತಿ ತೆಳುವೂ ಮಾಡಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ, ಅವನಿಗೆ ಡೈಜೆಷನ್ಗೆ ಈಸಿ ಆಗಲಿ ಅಂತ. ಈಗ ನೋಡಿ ಈ ಥರ ಇದೆ, ಪಾಯಸ ಥರ. ಇದು ಆರಿದ್ಮೇಲೆ ಥಿಕ್ನೆಸ್ ಬರುತ್ತೆ ಇನ್ನು ಸ್ವಲ್ಪ, ಆಗ ಸ್ಪೂನಲ್ಲಿ ತಿನ್ಸೋಕ್ಕೆ ಈಸಿಯಾಗಿರುತ್ತೆ. ತೋರಿಸ್ತೀನಿ ಆರಿದ. ನೋಡಿ ಈಗ ಇದು ಆರಿದೆ, ಈ ಥರ ಇದೆ, ಇಷ್ಟಿದೆ, ಈ ಥರ ಇದೆ. ಇದನ್ನು ನಾನು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಅವನಿಗೆ ತಿನ್ನಕ್ಕೆ ಕೊಡ್ತೀನಿ. ನೋಡಿ ಈಗ ರಾಗಿ ಸರಿ ಈ ಥರ ರೆಡಿಯಾಗಿದೆ, ಈ ಥರ ಇದೆ ನೋಡಿ. ಇದನ್ನು ಈಗ ನಾನು ನಮ್ಮ ಪಾಪುಗೆ ತಿನ್ನಕ್ಕೆ ಕೊಡ್ತೀನಿ. ನೋಡಿ ಈಗ ಇದು ಪಾಯಸ ಥರ ಇದ್ದಿದ್ದು ಹಲ್ವಾ ಥರ ಆಗಿದೆ ಆರದ್ಮೇಲೆ.
ಏ ಹಲಸಿನಕಾಯಿ ಕಟ್ ಮಾಡೋಣ ನಿಧಾನಮ್ಮ, ಕಾಯಲ್ಲ ಹಣ್ಣು.
ಏನು ಯಾವತ್ತು ನೋಡ್ತಾ ಇದ್ದಂಗೆ ಆಡ್ತಿದ್ದಿಲ್ಲ ಬೇಬಿ.
ಅವನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದು ಫಸ್ಟ್ ಟೈಮ್.
ಕುತ್ಕೊಬಿಡು ಮುಖದ ಮೇಲೆನೆ.
ಅದಕ್ಕೆ ಇವಾಗ ಕಟ್ ಮಾಡಕ್ ಬಿಡ್ತಾ.
ನಂಗೆ ಜಾಗ ಕೊಟ್ರೆ ತಾನೇ ನೀವು ಜರ್ಕ ಆ ಕಡೆ ಕೊಡಿಲಿ. ಆ ಎಣ್ಣೆನೇ ಇಲ್ಲ ಅದ್ರಲ್ಲಿ, ಖಾಲಿ ಡಬ್ಬ ಎತ್ಕೊಂಬಂದು ಕೂತಿದ್ದೀರಾ.
ಕಟ್ ಕಟ್
ನಮ್ಮ ಅಪ್ಪನೇ ಸಾಕು ಅಂದಿದ್ದು.
ನೋಡಿ ಚಿನ್ನಿ, ಮಾ ಪಂಡು ಪಂಡು ನೋಡಿ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ನಮ್ಮ ಪಾಪು jackfruit ನೋಡ್ತಾ ಇರೋದು.
ಅಮ್ಮ ನಾನು ತಳ್ಬಿಡ್ತನ ಜಾಗ ಇಲ್ಲ ಇಲ್ಲಿ ಎಷ್ಟೊಂದೇ.
ನಮ್ಮ ಹಸ್ಬೆಂಡ್ಗೆ ಯಾರೋ ಕೊಟ್ಟಿದ್ದಾರೆ, ಕನ್ಸ್ಯೂಮರ್ ಅಂತ.
ಕನ್ಸ್ಯೂಮರ್
ಅವ್ರು ಕನ್ಸ್ಯೂಮರು ತಂದಿದ್ದಾರೆ. ಚೆನ್ನಾಗಿದೆ. ದೊಡ್ಡ ದೊಡ್ಡ ಕಾಯಿ, ದೊಡ್ಡ ಕಾಯಿ ಎರಡು ಕೊಟ್ಟಿದ್ದಾರೆ ಅನ್ಸುತ್ತಲ್ಲ, ಒಂದೇ ಅಂತ.
ಒಂದೇ.
ದೊಡ್ಡ ಕಾಯಿ ಚೆನ್ನಾಗಿದೆ. ನಾವು jackfruit ತಿಂದು ತುಂಬ ದಿನ ಆಯಿತು. ಹಲಸಿನ ಹಣ್ಣು ಇವತ್ತು ತಿನ್ಬೇಕು ಅಂತ ಎಲ್ಲರೂ ಪಕ್ಷಿಗಳ ಥರ ಕಾಯ್ಕೊಂಡು ಕೂತಿದ್ದೀವಿ. ಅವ್ರು ಕಟ್ ಮಾಡ್ತಾ ಇದ್ದಾರೆ. ಏಯ್ ಪಾಪು, ಚೀಟೆ ಮಾಡ್ತೀಯಾ? ಚೀಟೆ ಮಾಡ್ತೀಯಾ? ಹಣ್ಣಾಗಿರೋದೇ ಕೊಟ್ಟಿದ್ದಾರೆ.
ಏನ್ ಗೊತ್ತಾ, ನಿಮ್ಗೂ ತಿನ್ಬೇಕು ಅಂತ ಆಸೆ ಆದ್ರೆ ಮಾರ್ಕೆಟ್ಗೆ ಹೋಗಿ ಅಂಗಡಿ ಮಡಗಿರ್ತಾರೆ, ತಗೊಂಬಂದು ನೀವು ಹಿಂಗೆ ಕಟ್ ಮಾಡ್ಕೊಂಡು ತಿನ್ನಿ.
ಹ್ಞೂ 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 ಸ್ವೀಟ್ ಗಮ್ ಅಂತ ಇದೆ. ಹಲಸಿನ ಬೇಬಿ ಕೊಡಿ. ಇರಮ್ಮ, ಕೊಡ್ತೈತೆ. ಫಸ್ಟ್ ಅವ್ನಿಗೊಂದು ಪೀಸ್ ಕೊಟ್ಬಿಡಿ. ಅವ್ನ ಹಣ್ಣ ತೀಟೆ ಮಾಡ್ತಾ ಕೊಡ್ತೈತಿರಮ್ಮ. ಅಲ್ಲಿರೋದು ಒಂದು ಎತ್ತು ಕೊಟ್ಬಿಡಿ.
ಚಾಕು ಚಿಕ್ಕದಿದೆ.
ಅದೇ ಇರೋದು, ದೊಡ್ಡ ಚಾಕು ತೊಗೊಬೇಕು. ಇರು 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 ಇರು, ಕೊಡುತ್ತೆ ಇರು. ಪಪ್ಪ ಕೊಡುತ್ತೆ. ಪಪ್ಪ ಬೇಬಿಗೆ ಪಂಡು ಕೊಡಿ, ಬೇಬಿಗೆ jackfruit ಕೊಡಿ, ಕೊಡುತ್ತೆ ಇರ. 2 ಮಿನಿಟ್ಸ್ ವೆಯ್ಟ್ ಮಾಡು.
ಹ್ಮ್.
2 2 2 2 ಪಂಡು.
ಅಲ್ಲೇ ಇಲ್ವಾ ಕೈಯಲ್ಲಿ?
ಹ್ಮ್ ಹ್ಮ್ ಚಿನ್.
ಏ, ಫಸ್ಟು ನಾನು ತಿನ್ಬೇಕು, ದೃಷ್ಟಿ ಹೋಗ್ಬೇಕಲ್ಲ.
ಏ
ನಾನು
ಹ್ಞೂ.
ಅದು ಇದಿರುತ್ತೆ ಒಂಥರ ನಾರ್ ನಾರ್ ಥರ, ಅವನ್ ಕಚ್ಚಬೇಕು ಅವನು. ಕಚ್ಚು
ಕೊಡು, ನನ್ಗೆ ಕೊಡ್ರಿ,
ಕಚ್ಚು ಕಚ್ಚು ಕಚ್ಚು. ಆಮ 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 ಅಂತ ಚಿನ್ನ.
ನನಗೆ.
ಚೆನ್ನಾಗಿದ್ಯಾ jackfruit? ಚೆನ್ನಾಗಿದೆ.
ಮೇಲೆ ಸಿಕ್ಸು ಇಲ್ಲ. ಇದ್ಯಾಕೆ ಮತ್ತೆ ಇಲ್ಲಿಟ್ಟು ತಂದು?
ಅವಳು ಮೇಯ್ತಾ ಇದ್ಲು ಅಷ್ಟೊತ್ತು. ನೀವು ಹಣ್ಣು ಕಟ್ ಮಾಡಿದ್ರೆ ಅದನ್ನ ಸೈಡ್ಗಿಟ್ಬಿಟ್ಲು ಇವಾಗ.
ಅಲ್ಲಿ ತೋರ್ಸು ಮುತಿ
ಮೂತಿ
ಮುತ್ತಿ ತೋರ್ಸು, ಮುತ್ತಿ
ಹಿಂಗ್ ತೋರ್, ಹಿಂಗ ಹಿಂಗ ಹತ್ರಕ್ಕಿಡಿ.
ಮುತ್ತಿ ಮುತ್ತಿ.
ಆ ಎಮ್ಮಿ.
Yummy, it's
ಚೆನ್ನಾಗಿದೆ.
ಆ.
amazing
ಇವ್ರು ಏನು ಮಾತಾಡಲ್ಲ, ಮೂಗಪ್ಪನ ತರ ಕೂತಿರ್ತಾರೆ.
friends. Yummy plus amazing, amazing
amazing.
amazing.
ಇವತ್ತು ಬೆಳಗ್ಗೆ ಆಫೀಸ್ಗೆ ಹೋಗೋವಾಗ ಏನಾಯ್ತು ಗೊತ್ತಾ?
ಏನಾಯ್ತು ಗೊತ್ತಾ? ಹೇಳ್ರಿ, ಗೊತ್ತಿಲ್ಲ.
ನೋಡ್, ನಿಮ್ಮಪ್ಪ ಕೇಳೋದೇ ಇಲ್ಲ, ಏನಾಯ್ತು ಅಂತಾನೆ ಕೇಳಲ್ಲ.
ಏನಾಯ್ತು? ಏನು ಟ್ರಾಫಿಕ್ ಜಾಮ್ ಆಯ್ತಾ?
ಟ್ರಾಫಿಕ್ ಜಾಮ್ ಎಲ್ಲಾಗುತ್ತೆ ನಾವು ಹೋಗೋ ರೂಟಲ್ಲಿ. ನಾನು ಹೋಗ್ತಾ ಇರ್ಬೇಕಾದ್ರೆ, BDA ಲೇಔಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ಇದೇ ರೂಟಲ್ಲೇ ಸೇಮ್ ಡೈರೆಕ್ಷನಲ್ಲೇ ಇದು ಹೋಗ್ತಾ ಇತ್ತು ಕಸದ ಗಾಡಿ.
ಹ್ಞೂ ಹ್ಞೂ.
ಅಯ್ಯೋ, ಕಸದ ಗಾಡಿ ಹೋಯ್ತೈತಂತೆ.
ಅದ್ರ
ಕಸದ ಗಾಡಿ ನಮ್ಮ ಅಮ್ಮನ ಮೇಲೆ ಬಂದ್ಬಿಟ್ಟು ಕಸ ಎಲ್ಲ ಚೊಲ್ಬಿಡ್ತಂತೆ.
ಫೋನ್ ತಗೊಂಬ. ಮೇಧಸ್ವಿ, ಫೋನ್ ತಗೊಂಬ ಇಲ್ಲಿ.
ಸುಮ್ಮನೆ ಇರು, ಹೇಳೋದನ್ನ ಕೇಳಿಸ್ಕೊ ನೋಡು.
ಅದೇ.
ಅದ್ರ ಮೇಲೆ 3 ಡ್ರಮ್ ಇಟ್ಟಿದ್ರು.
ಮೂರ್ ಡ್ರಮ್ ಇಟ್ಟಿದ್ರು, ಮೂರು ಬಿದ್ಬಿಟ್ಟು ಉಳ್ಕೊಂಡು ಹೋಗ್ಬಿಡ್ತು.
ಮೇಧಸ್ವಿ, ಫೋನ್ ತಗೊಂಡ್ ಬಾ, ಆಫೀಸ್ ಕಾಲ್ ಇದೆ.
ನಾನು ಹೇಳಕ್ ಕೇಳ, ನಾನು ಹೇಳಕ್ ಬಿಡೆ.
ಉಳ್ಕೊಂಡು ಹೋಗ್ಬಿಡ್ತು.
ಅದ್ರಲ್ಲಿ ಒಂದ್ ಡ್ರಮ್ಮು ನಾನು ಉಳ್ಕೊಂಡ್ಬಿಟ್ಟು ನನ್ನ ಕಡೆನೆ ಬಂತು.
ಉಯ್, ನೋಡಿ, ಕರೆಕ್ಟಾಗಿ ಗೆಸ್ ಮಾಡಿದ್ದೀನಿ. ನಂಗೆ ನಿಜವಾಗ್ಲೂ ಇದು ಗೊತ್ತೇ ಇಲ್ಲ.
ಅದ್ರಲ್ಲಿ ನನ್ನ ಗಾಡಿದು ಬ್ರೇಕ್ ಬೇರೆ ಸ್ವಲ್ಪ ಲೂಸ್ ಇದೆ, ಬೇಗ ಬೀಳಲ್ಲ.
ಅಯ್ಯೋ, ಬಿದ್ಬಿಡ್ತು ನಮ್ಮ ಅಮ್ಮನ ಗಾಡಿ ಡ್ಯಾಶ್.
ನಾನು ಇವತ್ತು ಬಿದ್ಬಿಟ್ಟೆ, ನನ್ನ
ಮೇಧಸ್ವಿ, ಫೋನ್ ಕೊಡ್ತೀಯ ಇಲ್ವಾ? ಆಫೀಸ್ ಕಾಲ್ ಇದೆ.
ಕೈ ಕಾಲು ಮುರ್ಕೊಂಡೆ ಬಿದ್ದೆ ಅನ್ಕೊಂಡೆ, ಆದ್ರೆ ಏನೂ ಆಗ್ಲಿಲ್ಲ. ಸಡನ್ ಆಗಿ ಬ್ರೇಕ್ ಹಾಕಿದ್ದಕ್ಕೆ ಗಾಡಿ ಸ್ಟಾಪ್ ಆಯ್ತು.
ಆನ್ ಮಾಡ್ಕೊಡಮ್ಮ.
ಜಸ್ಟ್ ಏನೋ ದೇವ್ರ ಆಶೀರ್ವಾದ ಅನ್ಕೋತೀನಿ, ಏನೂ ಆಗಿಲ್ಲ.
ಅವು ಏನು ಇದ್ರದ್ದು ಡ್ರಮ್ಮ?
ಡ್ರಮ್ಮು 3, ಅದು ಕಸದ ಗಾಡೀಲಿ 3 ಡ್ರಮ್ ಹಾಕಿದ್ರು ಪಾಪ, ಮೇಲೆ ಕಸ ಎಲ್ಲ ತುಂಬಿಟ್ಟು.
ಓಪನ್ ಮಾಡಮ್ಮ ಕಾಲ.
ಏ ಸುಮ್ಮನೆ ಇರು, ಸುಮ್ಮನೆ ಇರು, ನಾನು ತಿನ್ಸ್ತೀನಿ, ನಿಂಗೆ ಬರಲ್ಲ.
ಹ್ಞೂ. ಹ್ಞೂ.
ಅಪ್ಪ ಫುಲ್ ರೈಸ್ ಆಗೇ ಬಿಡ್ತು.
ಮತ್ತಲ್ಲಿ ಏರಿಯಾ ಕರೆಂಟ್ ಕೊಡೋದು ಬೇಡವಾ? ಕಸ್ಟಮರ್ಸ್ ಕಾಯ್ತಾ ಇರ್ತಾರೆ ಕರೆಂಟ್ ಇಲ್ಲ ಅಂತ. ಕ್ಲಿಯರೆನ್ಸ್ ಕೊಡಬೇಕಲ್ಲ.
ನೋಡಿ ಇವನು ಉಗೀತಾವನೆ. ತಿನ್ಬೇಕಮ್ಮ, ಉಗಿಬಾರ್ದು. ಆಮ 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 ಅಂತ ಬೇಡ, ಅದು ತಿನ್ನೋದಲ್ಲ ಚಿನ್ನಿ.
ನಾನು ಜ್ಯೂಸ್ ಥರ ಏನಾದ್ರು ಮಾಡ್ಕೊಡ್ತೀನಿ ನೋಡು.
ಇದನ್ನ ಜ್ಯೂಸ್ ಥರ ಮಾಡೋಕ್ಕಾಗುತ್ತಾ? ಹಿಂಗೆ ಪ್ರೆಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ.
ಸ್ವಲ್ಪ ಜಾಸ್ತಿ ಹಣ್ಣಾಗಿದೆ.
ಅವನು ಕಾಯಿ ತಿಂತಾ ಇದ್ದಾನೆ. ಕಾಯಿ ತಿನ್ನೋದಲ್ಲಮ್ಮ, ಅದು ತಿನ್ನೋದಲ್ಲ ಮಗನೇ, ಇದಮ್ಮ ತಿನ್ನೋದು ಪಂಡು, ಅದು ತಿನ್ನೋದಲ್ಲ. ಎಲ್ಲಿ ಉಗ್ದ ಮತ್ತೆ? ಉಗಿತಾವನ ಅವನು. ಅಷ್ಟೊತ್ತಿಗೆ ಏನಾದ್ರು ಹೇಳಿ, ಸುಮ್ಮನೆ ಮೂಗು ಥರ ಇರ್ತೀರ, ಹೋಗಿ.
ನನ್ನೇ ಕೇಳಿದ್ರೆ ಹೋಗು.
ಮೂಗ್ರಾ ಮೂಗ್ರು.
ಇಬ್ರು ಹಂಗೆ ಇದ್ದಾರೆ, ನನ್ನ ಮಗಳು ನನ್ನ ಗಂಡ ಇಬ್ರು ಒಂಚೂರು ಕೋಆಪ್ರೇಷನ್ ಇಲ್ಲ.
ಇಲ್ಲಿ ನೋಡಿ, ಆಗ್ಲೇ ನಮ್ಮ ಅಮ್ಮಂಗೆ ಟೀ ಮಾಡ್ಕೊಟ್ನಾ?
ಬರ್ತಾರೆ.
ಇಲ್ಲಿ ಸುಟ್ಕೊಂಬಿಟ್ಟೆ ಟೀ ಸೋರ್ಸಕ್ ಹೋಗಿ.
ಸೊ ನೋಡಿ ಫ್ರೆಂಡ್ಸ್, ಇವತ್ತು ನನಗೆ ತುಂಬ ಬೇಜಾರಾಗಿದೆ.
ಆವತ್ತಿಂದ ಮಾಡಿಲ್ಲ ಅಂದ್ರೆ.
ಯಾರ ಬಗ್ಗೆನೂ ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಇದು ನನ್ನ ಲೈಫಲ್ಲಿ ನಡೀತಿರೋ ರಿಯಾಲಿಟಿ ಅಂತ ಹೇಳ್ಬೋದು. ಮತ್ತು ಒಂದು ಲೆಸನ್ ಅನ್ನೋ ಥರ ಆಗ್ಬಿಟ್ಟಿದೆ ಇದು ಲೈಫಲ್ಲಿ. ಪದೇ ಪದೇ ಅದೇ ವಿಷಯಕ್ಕೆ ಪ್ರೆಷರು, ಟೆನ್ಷನ್ನು ಮತ್ತು ಫ್ಯಾಮಿಲಿ ಡಿಸ್ಟರ್ಬ್ ಆಗ್ತಾ ಇರೋದು ನನಗೆ ಯಾಕೋ ತುಂಬ ನೋವಾಗ್ತಾ ಇದೆ. ಸೊ ಫ್ರೆಂಡ್ಸ್, ಮನೆಯಲ್ಲಿ ಮತ್ತೆ ಜಗಳ ಆಯಿತು. ರೂಮಲ್ಲಿ ಹೋಗಿ ಬಾಗಿಲು ಡೋರ್ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಬಿಟ್ಟವ್ರೆ. ಮಗುನ ಮಲಗಿಸ್ಬೇಕು, ಡೋರ್ ತೆಗೀರಿ ಅಂದರೂ ತೆಗೀತಾ ಇಲ್ಲ. ಅವನು ನನ್ನ ತೊಡೆ ಮೇಲೇನೂ ಮಲಗಲ್ಲ, ಅದಕ್ಕೆ ನಿಂಗಮ್ಮ ಆಂಟಿ ಮನೆಗೆ ಕಳಿಸಿದ್ದೀನಿ. ಅವರು ಮಲಗಿಸ್ಬಿಟ್ಟು ವಾಪಸ್ ಕರ್ಕೊಂಬಂದರು, ಈಗ ಮಲಗಿದ್ದಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹಂಗೆ ಮಾಡಬಾರ್ದು ಅಂತ ಹೇಳ್ದೆ ತಾನೆ. ಹಬ್ಬ ಆಗುತ್ತೆ ಅಲ್ಲೋ. ಏಯ್,
ಸಪೋರ್ಟ್ ಮಾಡಿ. Thank you.
ಹಂಗೆ ಮಾಡಬಾರ್ದು. ಹ್ಞೂ.
ನೋಡಿ ಅವನು ಏನು ಮಾಡ್ತಾವನೆ.